Back to my YouTube channel. ಎಲ್ಲರಿಗೂ ಕಥಾಕಣಜ ಸ್ಮಿತಾ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನ ನೀನು ಗೆಲ್ಲಲಾರೆ ಕಥೆಯ 41ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವೇನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಶೇರ್ ಕೂಡ ಮಾಡಿ. ಈ ಕಡೆ ಸಾರಿಕ ಕಣ್ಣೀರು ಹಾಕುತ್ತಾ ಸೋಫಾದಲ್ಲಿ ಕುಳಿತಿದ್ದಳು. ತಾನು ದುಡುಕಿ ತಪ್ಪು ಮಾಡಿಬಿಟ್ಟೆ ಎನ್ನುವ ಮಾತೆ ಪ್ರತಿ ಸಲ ಅವಳ ಮನಸ್ಸನ್ನು ಚುಚ್ಚುತ್ತಿತ್ತು. ನಾನು ಯಾರಿಗೇನು ಅನ್ಯಾಯ ಮಾಡಿದ್ದೆ ಅಂತ ನನಗೆ ಶಿಕ್ಷೆ, ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ, ಯಾರದ್ದು ದ್ವೇಷಕ್ಕೆ ನಾನು ಬಲಿಯಾಗ್ಬಿಟ್ಟೆ. ಒಂದು ರೀತಿಲಿ ನೋಡೋದಾದರೆ ನಾನು ಮಾಡಿದ ತಪ್ಪಿಗೆ ನನಗೆ ಸರಿಯಾದ ಶಿಕ್ಷೆ ಆಗಿದೆ, ಇದಾಗಬೇಕಾಗಿದ್ದೆ. ಅಣ್ಣನ ಮಾತನ್ನು ಕಡೆಗಣಿಸಿ ಈ ತಾರಕ್ ಅನ್ನೋ ರಾಕ್ಷಸನ ಮದುವೆ ಆಗಿದ್ದಕ್ಕೆ ಸರಿಯಾಗೇ ಆಯಿತು ನನಗೆ. ಅದಕ್ಕೆ ಅದೆಷ್ಟು ಸಲ ಬುದ್ಧಿ ಮಾತು ಹೇಳೋದಕ್ಕೆ ಪ್ರಯತ್ನ ಪಟ್ಟರು, ಅವನು ಸರಿ ಇಲ್ಲ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ರು. ಆದರೆ ನಾನೇನು ಮಾಡಿದೆ? ಅವ್ರ ಮಾತಿಗೆ ಬೆಲೆ ಕೊಟ್ಟನಾ? ಇಲ್ಲ, ನನಗೆ ಅವನೇ ಬೇಕು ಅಂತ ಹಠ ಮಾಡಿ ಅವನನ್ನು ಮದುವೆ ಆಗಿಬಿಟ್ಟೆ. ನನ್ನ ಜೀವನನ ನಾನು ಹಾಳು ಮಾಡ್ಕೊಂಡ್ಬಿಟ್ಟೆ. ಅಣ್ಣ ಅಂತೂ ನಂಗೊಂದು ಸಣ್ಣ ನೋವಾದರೂ ಸಹಿಸ್ತಾ ಇರಲಿಲ್ಲ. ನಾನತ್ರೆ ಅವನು ಅಳ್ತಾ ಇದ್ದ. ಈಗ ನಾನು ಈ ತಾರಕ್ನ ಕಟ್ಕೊಂಡು ಜೀವನ ಪೂರ್ತಿ ಕಣ್ಣೀರಲ್ಲಿ ಕೈ ತೊಳೆಯೋ ಹಾಗಾಗಿದೆ. ನಂಗೆ ಈ ಮನೆಯಲ್ಲಿ ಉಸಿರುಗಟ್ಟಿದ ಹಾಗಾಗ್ತಿದೆ. ಇದನ್ನೆಲ್ಲ ಅಣ್ಣನಿಗೆ ಫೋನ್ ಮಾಡಿ ಹೇಳೋಣಂದರೆ ವಿಷಯ ತಾರಕ್ ತನಕ ಹೋಗಿ ಅವನ ಅತ್ತಿಗೆಗೆ ಅದೇನು ಮಾಡಿಬಿಡ್ತಾನಂತ ಭಯ ಆಗ್ತಿದೆ. ತಾರಕ್ ಇಂಥ ರಾಕ್ಷಸ ಅಂತ ನಂಗೆ ಗೊತ್ತಿರಲಿಲ್ಲ. ಅವನು ನನಗೋಸ್ಕರ ಕೈ ಕುಯ್ಕೊಂಡಿದ್ದನ್ನು ನೋಡಿ ಅವನು ನಿಜವಾಗ್ಲೂ ಬದಲಾಗಿದ್ದಾನೆ ಅಂತ ಅಂದ್ಕೊಂಡೆ. ಯಾರ ಪ್ರೀತಿ ಪ್ರೇಮಕ್ಕೂ ಬೀಳದಿದ್ದ ನಾನು ಅವನ ಪ್ರೀತಿಗೆ ಸೋತ್ಬಿಟ್ಟೆ. ಒಂದಿನ ಕೂಡ ನಂಗೆ ಅವನ ಪ್ರೀತಿ ನಾಟಕ ಗೊತ್ತೇ ಆಗಲಿಲ್ಲ, ನನ್ನ ಗಮನಕ್ಕೂ ಬರಲಿಲ್ಲ. ಈಗಂತೂ ಏನು ಪ್ರಯೋಜನ, ಕೆಟ್ಟ ಮೂಯಲಿ ಬುದ್ಧಿ ಅಂತಾರಲ್ಲ, ಹಾಗಾಗಿದೆ ನನ್ನ ಪರಿಸ್ಥಿತಿ ಎಂದವಳೇ ಎದ್ದು ಮುಖ ತೊಳೆದು ಸೀದಾ ಅಡುಗೆ ಕೋಣೆಯತ್ತ ಮುಖ ಮಾಡಿದಳು. ಸಂಜೆ ಕ್ಲಾಸ್ ಮುಗಿಯುತ್ತಲೇ ವರುಣ್ ವರ್ಷ ಇಬ್ಬರು ಮನೆಗೆ ಬಂದಿದ್ದರು. ವರುಣ್ ಬಂದವನೇ ಸೀದಾ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿ ಮಲಗಿದರೆ ವರ್ಷ ಸುನೇತ್ರರ ಅಡುಗೆ ಕೆಲಸಕ್ಕೆ ಕೈ ಜೋಡಿಸಿದಳು. ಅತ್ತೆ, ನಿಮ್ಮ ಮಗನಿಗೆ ತಂಗಿ ಮೇಲೆ ಅದೆಷ್ಟು ಪ್ರೀತಿ ಅಲ್ವಾ? ಪಾಪ, ನಿನ್ನೆ ಸಾರಿಕ ಮದುವೆ ಆಗಿ ಈ ಮನೆಯಿಂದ ತಾರಕ್ ಮನೆಗೆ ಹೋದ್ಮೇಲೆ ಅವನು ತುಂಬ ಅಪ್ಸೆಟ್ ಆಗಿದ್ದಾನೆ. ಇವತ್ತು ಕಾಲೇಜಲ್ಲೂ ಅಷ್ಟೇ ತುಂಬ ಮಂಕಾಗಿದ್ದ. ಆ ಥರ ನಾನು ಅವನನ್ನು ಯಾವತ್ತೂ ನೋಡೇ ಇಲ್ಲ. ಈಗ ಕೂಡ ಅಷ್ಟೇ, ಬಂದವನೇ ಸ್ನಾನ ಮಾಡಿ ಮಲಗಿಬಿಟ್ಟ. ನಾನು ಏನು ಹೇಳೋದಕ್ಕೆ ಹೋಗಲಿಲ್ಲ, ಸ್ವಲ್ಪ ಮಲಗಲಿ ಆಮೇಲೆ ಸರಿಯಾಗ್ತಾನೆ ಅಂತ ಎಂದಳು ವರ್ಷ. ಹೌದಮ್ಮ, ಅವನಿಗೆ ಸಾರಿಕ ಅಂದರೆ ಪ್ರಾಣ.
ಅವರಿಬ್ಬರು ಮನೆಯಲ್ಲಿ ಜಗಳ ಮಾಡೋದನ್ನು ನೋಡಿದರೆ ಮಾತ್ರ ಇವರಿಬ್ಬರು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ಅಂತ ಅಂದ್ಕೋಬೇಕು. ಆದರೆ ಆ ರೇಂಜ್ಗೆ ಜಗಳ ಮಾಡ್ತಾರೆ ಇಬ್ಬರು ಕೂಡ. ಆದರೆ ಅವರೆಷ್ಟೇ ಜಗಳ ಮಾಡಿದರೂ ಕೂಡ ಅವ್ರ ಮಧ್ಯೆ ಹೇಳ್ಕೊಳ್ಳೋದಕ್ಕೆ ಆಗದೇ ಇರುವಷ್ಟು ಪ್ರೀತಿ ಇದೆ. ಅವಳನ್ನು ಇವನು ಬಿಟ್ಕೊಡಲ್ಲ, ಇವಳನ್ನು ಅವಳು ಬಿಟ್ಕೊಡಲ್ಲ. ಕೆಲವೊಂದು ಸಲ ಅವರಿಬ್ಬರ ಜಗಳ ಬಿಡಿಸೋದಕ್ಕೆ ಹೋಗಿ ನಾನೇ ಬಯಸ್ಕೊಂಡಿದ್ದು ಕೂಡ ಇದೆ. ಒಟ್ಟಿನಲ್ಲಿ ಅಣ್ಣ ತಂಗಿ ಇಬ್ಬರು ಕೂಡ ಯಾರ ಮುಂದೆನೂ ಒಬ್ಬರನ್ನ ಬಿಟ್ಕೊಡ್ತಾ ಇರಲಿಲ್ಲ. ಅವರಿಬ್ಬರು ಸಣ್ಣವರು ಇರಬೇಕಾದ್ರೆ ನಾನೇನಾದರೂ ತವ್ರ ಮನೆಗೆ ಹೋದರೆ ಅವರು ಸ್ವಲ್ಪ ಕೂಡ ಬೇಜಾರು ಮಾಡ್ಕೊಳ್ತಾ ಇರಲಿಲ್ಲ. ಅದೇ ಅವರಿಬ್ಬರಲ್ಲಿ ಯಾರನ್ನಾದರೂ ಒಬ್ಬರನ್ನ ನಮ್ಮ ಅಮ್ಮನ ಮನೆಗೆ ಕಳಿಸಿದ್ರೆ ಸಾಕು, ಮನೆಯಲ್ಲಿ ಯಕ್ಷಗಾನನೇ ಶುರು ಮಾಡ್ಕೊಂಡು ಬಿಡ್ತಾರೆ. ಸಾರಿಕಾ ನನ್ನನ್ನು ಬೇಕಾದರೂ ಬಿಟ್ಟಿರ್ತಾಳೆ, ಆದರೆ ವರುಣ ಮಾತ್ರ ಅವಳು ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ಕೂಡ ಎಲ್ಲಿಗೆ ಹೋದರೂ ಅವರಿಬ್ಬರನ್ನು ಜೊತೆಗೇನೆ ಕರ್ಕೊಂಡು ಹೋಗ್ತಿದ್ದೆ. ಆದರೆ ಈಗ ಏನು ಮಾಡೋದು ಹೇಳು? ಆಗ ಅವರು ಸಣ್ಣವರಿದ್ದರು, ಈಗ ಸಾರಿಕಾ ಬೆಳೆದು ದೊಡ್ಡವಳಾಗಿದ್ದಾಳೆ. ಎಲ್ಲ ಹೆಣ್ಮಕ್ಳು ಬೆಳೆದು ಮದುವೆ ವಯಸ್ಸಿಗೆ ಬಂದ ಮೇಲೆ ಗಂಡನ ಮನೆಗೆ ಹೋಗಲೇಬೇಕಲ್ವ ಅಮ್ಮ ಎಂದರು ಸುನೇತ್ರ. ಹೌದು ಅತ್ತೆ, ನೀವು ಹೇಳಿದ್ದು ನಿಜಾನೇ. ಹೆಣ್ಣು ಬೆಳೆಯೋ ತನಕ ಒಂದು ಮನೆ, ಬೆಳೆದ ಮೇಲೆ ಇನ್ನೊಂದು ಮನೆ. ಸರಿ ಬಿಡಿ ಆ ವಿಷಯನ, ಹೆಣ್ಣು ಮಕ್ಕಳ ಜೀವನದ ಬಗ್ಗೆ ಮಾತಾಡೋಕೆ ಹೋದರೆ ಪುಸ್ತಕನೇ ಬರಿಬಹುದು ಎಂದು ನಕ್ಕು ನುಡಿದವಳು ವರ್ಷ. ಹೌದಮ್ಮ, ನೀನು ಹೋಗಿ ವರುಣ ಎಬ್ಬಿಸಿ ಊಟಕ್ಕೆ ಕರ್ಕೊಂಡು ಬಾ. ಹಾಗೆ ನಿನ್ನ ಮಾವ ಅಜ್ಜ ಅಜ್ಜಿ ಎಲ್ಲರನ್ನು ಊಟಕ್ಕೆ ಕರಿ, ಅಡುಗೆ ರೆಡಿ ಇದೆ ಎಂದರು ಸುನೇತ್ರ. ಸರಿ ಅತ್ತೆ, ನಾನು ಹೋಗಿ ಕರ್ಕೊಂಡು ಬರ್ತೀನಿ ಎಂದು ಹೇಳಿ ವರುಣ್ನ ಕರೆಯಲು ರೂಮಿಗೆ ಬಂದಳು. ಮಂಚದ ಮೇಲೆ ಅಂಗಾತವಾಗಿ ಮಲಗಿದ್ದ ವರುಣ್ಗೆ ಫ್ಯಾನ್ನ ಗಾಳಿಯಿಂದಾಗಿ ಚೆನ್ನಾಗಿ ನಿದ್ದೆ ಬಂದಿತ್ತು. ಅವನ ಪಕ್ಕ ಬಂದು ಕೂತ ವರ್ಷ ಅವನ ಮುಖವನ್ನೇ ಸೂಕ್ಷ್ಮವಾಗಿ ನೋಡುತ್ತಾ, ಇಷ್ಟೊಂದು ಮುದ್ದಾಗಿ ಕಾಣಿಸ್ತಿದ್ಯಾ ನೀನು, ನನ್ನ ದೃಷ್ಟಿನೇ ತಾಗುತ್ತೆ. ಮಲಗಿರೋದು ನೋಡು, ಒಳ್ಳೆ ಮಗು ಥರ, ಪುಟ್ಟ ಪಾಪ ಮಲ್ಕೊಂಡು ಹಾಗೆ ಮಲಗಿದ್ದೀಯ. ನಿನ್ನನ್ನು ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅನಿಸುತ್ತೆ, ಆದರೆ ಎಲ್ಲಿ ದೃಷ್ಟಿ ಆಗಿಬಿಡುತ್ತೋ ಅಂತ ಭಯ ನನಗೆ ಎಂದು ಹೇಳಿ ನಕ್ಕವಳು ಅವನ ಮುಖಕ್ಕೆ ಬಾಗಿ ಹಣೆಗೆ ಮುತ್ತಿಡಬೇಕು ಎನ್ನುವಷ್ಟರಲ್ಲಿ ವರುಣ್ಗೆ ಎಚ್ಚರವಾಗಿತ್ತು. ಅವನು ಎಷ್ಟು ಬೇಗ ಎದ್ದೇಳುತ್ತಾನೆ ಅನ್ನುವ ಒಂದು ಸಣ್ಣ ಊಹೆ ಕೂಡ ಅವಳಿಗಿರಲಿಲ್ಲ. ಅವನು ತಕ್ಷಣ ಎಚ್ಚರಗೊಂಡಿದ್ದನ್ನು ಕಂಡು ಹೃದಯವೇ ನಿಂತು ಹೋದಂತಾಗಿತ್ತು ಅವಳಿಗೆ. ಅಯ್ಯೋ ದೇವರೇ, ಇವನು ಇಷ್ಟು ಬೇಗ ಎಚ್ಚರ ಆದ್ನಾ? ಅಯ್ಯೋ ನನಗೇನಾಗಿದೆ, ನಾನ್ಯಾಕೆ ಅವನಿಗೆ ಮುತ್ಕೊಡೋದಕ್ಕೆ ಹೊರಟಿದ್ದೆ? ಈಗ ನನ್ನ ಮನಸ್ಸು ಬುದ್ಧಿ ಎರಡು ಕೂಡ ನನ್ನ ಲಿಮಿಟನ್ನು ಕೇಳ್ತಾನೇ ಇಲ್ಲ. ಈಗೇನಾದರೂ ಅವನಿಗೆ ನಾನೇನು ಮಾಡೋದಕ್ಕೆ ಬಂದಿದ್ದೆ ಅಂತ ಗೊತ್ತಾದರೆ ಏನಪ್ಪ ಮಾಡೋದು? ಇದೊಂದು ಸಲ ಬಚಾವ್ ಮಾಡಿಬಿಡು ಎಂದು ಮನಸ್ಸಿನಲ್ಲಿ ಹೇಳಿಕೊಂಡಳು. ಅವಳು ತನ್ನ ಪಕ್ಕ ಬಂದು ಅಷ್ಟು ಸನಿಹ ಕುಳಿತಿದ್ದನ್ನು ಕಂಡ ವರುಣ್ ಚಕ್ಕನೆ ಎದ್ದು, ಹೇ ವರ್ಷ, ನೀನೇನೇ ಮಾಡ್ತಾ ಇದ್ದೆ ಇಲ್ಲಿ? ಅದು ಕೂಡ ನನ್ನ ಪಕ್ಕ ಕೂತ್ಕೊಂಡು?
ನೀನು ಬಂದಿದ್ದೆ ಗೊತ್ತಾಗಲಿಲ್ಲ ಎಂದನು. ನಾನಾ? ಅದು ಅದು ನಾನೇನು ಮಾತಾಡಲಿಲ್ವೇ? ಅದು ಅತ್ತೆ ನಿನ್ನನ್ನು ಊಟಕ್ಕೆ ಕರ್ಕೊಂಡು ಬರೋದಕ್ಕೆ ಹೇಳಿದರು, ಅದಕ್ಕೆ ಎಬ್ಬಿಸಿ ಕರ್ಕೊಂಡು ಹೋಗೋಣ ಅಂತ ಬಂದೆ, ಅಷ್ಟರಲ್ಲಿ ನೀನೆದ್ದೆ ಎಂದು ಹೇಳಿ ಅವನ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಹೊರಟು ಕೆಳಗೆ ಬಂದಳು ವರ್ಷ. ಮತ್ತು ನನ್ನ ಮುಖಕ್ಕೆ ಯಾರದು ಬಿಸಿ ಉಸಿರು ತಾಗಿದ ಹಾಗಾಯಿತಲ್ಲ, ಕಣ್ಬಿಟ್ಟು ನೋಡಿದರೆ ಇವಳು ನನ್ನ ಪಕ್ಕ ಕೂತಿದ್ಲು. ಕೇಳಿದರೆ ಊಟಕ್ಕೆ ಕರೆಯೋದಕ್ಕೆ ಬಂದೆ ಅಂತಾಳೆ. ಏನೋಪ್ಪ ಈ ವರ್ಷ ಒಂಥರ ವಿಚಿತ್ರ, ಅವಳದೇನು ಹೇಳ್ತಾಳೋ ಅವಳಿಗೇನೆ ಗೊತ್ತು, ನಂಗಂತೂ ಅರ್ಥನೇ ಆಗಲ್ಲ ಅವಳ ಮಾತು. ಚೆನ್ನಾಗಿ ನಿದ್ದೆ ಬಂದಿತ್ತು, ಇಷ್ಟು ದಿನದಲ್ಲಿ ಇವತ್ತೇ ನಾನು ಇಷ್ಟೊಂದು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದು ಎಂದವನು ಅವಳ ಹಿಂದೆಯೇ ಹೋದನು. ಈ ಕಡೆ ಗಂಡನ ಬರುವಿಕೆಗಾಗಿ ಬಾಗಿಲ ಬಳಿಯೇ ಕಾಯುತ್ತಾ ನಿಂತಿದ್ದಳು ಸಾರಿಕಾ. ಅಷ್ಟರಲ್ಲಿ ತಾರಕ್ನ ಬೈಕ್ನ ಶಬ್ದ ಆಗಿತ್ತು. ಕಂಠಪೂರ್ತಿ ಕುಡಿದು ಓಲಾಡುತ್ತಾ ಮನೆಯೊಳಗೆ ಬಂದವನಿಗೆ ನಿಲ್ಲುವಷ್ಟು ಕೂಡ ಶಕ್ತಿ ಇರಲಿಲ್ಲ. ಓಲಾಡಿ ಬೀಳಬೇಕು ಎಂದಿದ್ದವನನ್ನು ತಕ್ಷಣ ಹೆಗಲು ಕೊಟ್ಟು ನಿಲ್ಲಿಸಿದ ಸಾರಿಕಾ ಮೆತ್ತಗೆ ಅವನನ್ನು ರೂಮಿಗೆ ಕರೆದುಕೊಂಡು ಹೋದಳು. ಛೀ ಬಿಡೆ ನನ್ನ, ನೀನ್ಯಾಕೆ ನನ್ನನ್ನು ಹಿಡ್ಕೊಂಡಿದ್ದೀಯಾ? ಎಷ್ಟು ಧೈರ್ಯ ಇದ್ದರೆ ನೀನು ನನ್ನನ್ನು ಮುಟ್ತೀಯಾ? ನಾನು ಕರೆಕ್ಟಾಗಿ ಇದ್ದೀನಿ, ಕೈಕಾಲು ನೆಟ್ಟಗೇನೆ ಇದೆ, ನಾನೇ ಬರ್ತೀನಿ ಬಿಡು ಎಂದು ತೊದಲುತ್ತಿದ್ದ ತಾರಕ್ಗೆ ಯಾವುದೇ ಪ್ರತ್ಯುತ್ತರವನ್ನು ನೀಡದೆ ಅವನನ್ನು ಮಂಚದ ಮೇಲೆ ನಿಧಾನವಾಗಿ ಕುಳ್ಳಿರಿಸಿದಳು ಸಾರಿಕಾ. ನಿನ್ನೆ ಅವಳಿಗೆ ಅಷ್ಟೊಂದೆಲ್ಲ ಚುಚ್ಚಿ ಮಾತಾಡಿ ಕಾಟ ಕೊಟ್ಟಿದ್ದರೂ ಕೂಡ ಅವಳ ವರ್ತನೆಯಲ್ಲಿ ಯಾವ ಬದಲಾವಣೆಯೂ ಆಗದೇ ಇದ್ದದನ್ನು ಕಂಡು ತಲೆ ಕೆಟ್ಟಿತ್ತು ಅವನಿಗೆ. ಲೇ, ನಿಂಗೆ ನಿನ್ನೆ ಎಲ್ಲ ವಿಷಯನ ಹೇಳಿದ್ದೀನಿ, ನಾನು ಎಂಥ ನನ್ನ ಮಗ ಅಂತಲೂ ನಿಂಗೆ ಗೊತ್ತಿದೆ, ಅದರ ಜೊತೆಗೆ ಈಗ ಕುಡ್ಕೊಂಡು ಬೇರೆ ಮನೆಗೆ ಬಂದಿದ್ದೀನಿ, ನಿಂಗೇನು ಅನ್ನಿಸ್ತಿಲ್ವಾ? ನಾನು ಕೆಟ್ಟವನಂತ ಹೇಳಿ ನಿಂಗೆ ಕೋಪ ಬರ್ತಾ ಇಲ್ವಾ? ಯಾವ ಸೀಮೆ ಹೆಂಡ್ತಿನೇ ನೀನು ಎಂದು ಹೇಳಿ ಅವಳ ಕಡೆಯೇ ದೃಷ್ಟಿ ಬೀರಿ ಹೇಳಿದನು. ಅವನ ಮಾತಿಗೆ ನಕ್ಕ ಸಾರಿಕಾ, ನೀವು ಕೆಟ್ಟವರಂತ ನಿಮ್ಗೆ ನೀವೇ ಹೇಳ್ಕೊಳ್ತಾ ಇದ್ದೀರಲ್ಲ, ನಿಜ. ನಿನ್ನೆ ನೀವು ಎಲ್ಲ ಸತ್ಯನೂ ಹೇಳಿದಾಗ ನಂಗೆ ಆಘಾತ ಆಗಿತ್ತು. ಆದರೆ ಎಷ್ಟೇ ಆದರೂ ನೀವು ನನ್ನ ಗಂಡ, ಒಳ್ಳೆಯವನ ಕೆಟ್ಟವನು ಅವನ ಜೊತೆ ಜೀವನ ನಡೆಸ್ಕೊಂಡು ಹೋಗೋಳು ನಿಜವಾದ ಹೆಂಡತಿ. ಅದೇ ಹೆಂಡತಿ ಆದವಳ ಕರ್ತವ್ಯ. ನೀವು ಕೆಟ್ಟವರಂದ ಮಾತ್ರಕ್ಕೆ ನಿಮ್ಮನ್ನು ದೂರ ತಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ ತಾರಕ್? ಈಗೇನು ಮಾಡೋದಕ್ಕಾಗಲ್ಲ, ಸಹಿಸ್ಕೊಂಡು ಹೋಗಬೇಕು, ಅದೇ ಹೆಂಡತಿ ಆದವಳ ಧರ್ಮ ಎಂದಳು ಸಾರಿಕಾ. ಇಷ್ಟಾದ ಮೇಲೂ ಅವಳು ತಣ್ಣಗಿರುವುದನ್ನು ಕಂಡು ಹುಡುಗನಿಗೆ ಈಗ ನಿಜವಾಗಿಯೂ ಪಿತ್ತ ನೆತ್ತಿಗೇರಿತ್ತು. ಮುಂದುವರಿಯುವುದು. ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಹೇಳುವುದನ್ನು ಮರಿಬೇಡಿ, ಹಾಗೆ ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡ್ಕೋಬೇಡಿ. ಇನ್ನೊಂದು ವಿಷಯ, ಈ ಕತೆ ನಿಮಗೆ ಹಿಡಿಸ್ತಿಲ್ವಾ? ನಿಮಗೆ ಇಷ್ಟ ಇಲ್ಲ ಅಂದರೆ ಹೇಳಿ, ಸುಮ್ಮನೆ ನಾನು ಹಾಕಿ ಟೈಮ್ ವೇಸ್ಟ್ ಮಾಡೋ ಬದಲು ನಾನು ಈ ಕಥೆಯನ್ನು ನಿಲ್ಲಿಸಿ ಬಿಡ್ತೀನಿ.